ಇದೊಂದು ಬಹಳ ಉಪಯುಕ್ತವಾದ ಕಾರ್ಯಕ್ರಮ. ವಿಶೇಷವಾಗಿ ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಮತ್ತು ಪೋಷಕರು ಗಮನಿಸಬೇಕು. ನಮ್ಮ ಬೆಳ್ಳೂರಿನ ಎ ಎಲ್ ಕೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮತ್ತು ನಮ್ಮ ಬೆಳ್ಳೂರಿನ ಬಿಎಂ ಶ್ರೀ ಸ್ಮಾರಕ ಪ್ರತಿಷ್ಠಾನ, ಹಾಗೆ ನಮ್ಮ ತಾಲೂಕು ಸಾಹಿತ್ಯ ಪರಿಷತ್ ನಾಗಮಂಗಲ, ಈ ಮೂರು ಸಂಸ್ಥೆಗಳ ಸಹಯೋಗದಲ್ಲಿ ನಮ್ಮ ಉತ್ಸಾಹಿ ಉಪನ್ಯಾಸಕ ಚಂದ್ರಶೇಖರ್ ಒಂದು ಶಿಬಿರವನ್ನು ಆಯೋಜಿಸಿದ್ದಾರೆ. ಸೊನ್ನೆಯಿಂದ ಶುರು ಮಾಡೋಣ ಬನ್ನಿ ಅಂತ ಈ ಶಿಬಿರಕ್ಕೆ ಹೆಸರಿಟ್ಟಿದ್ದಾರೆ. ಕಾರಣ ಏನು ಅಂತಂದ್ರೆ, ನಮ್ಮ ಗ್ರಾಮೀಣ ವಿಭಾಗದ ವಿದ್ಯಾರ್ಥಿಗಳಿಗೆ ಅನೇಕ ಬಗೆಯ ಕೀಳರಿಮೆ, ಸಂಕೋಚಗಳಿಂದ ತೊಂದರೆಗೊಳಗಾಗ್ತಿದ್ದಾರೆ. ಆ ತೊಂದರೆಯನ್ನು ದಾಟಲಿಕ್ಕೋಸ್ಕರ, ಆ ಸಂಕೋಚವನ್ನು ಮೀರ್ಲಿಕ್ಕೋಸ್ಕರ ಈ ಒಂದು ಶಿಬಿರ. ಇದರಲ್ಲಿ ಪ್ರಾಥಮಿಕವಾದ ಪರಿಚಯಾತ್ಮಕವಾದಂತಹ ಕನ್ನಡ, ಇಂಗ್ಲಿಷ್ ಮತ್ತು ವ್ಯಕ್ತಿತ್ವ ವಿಕಸನ ಈ ಎಲ್ಲವನ್ನು ಕುರಿತು ಹೇಳಿಕೊಡಲಾಗತ್ತೆ. ಇದೇ ಜೂನ್ ಮೂರನೇ ತಾರೀಕಿಂದ ಇಪ್ಪತ್ತನೇ ತಾರೀಕುವರೆಗೆ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದೂವರೆವರೆಗೆ ಎ ಎಲ್ ಕೆ ಕಾಲೇಜಿನ ಸಭಾಂಗಣದಲ್ಲೇ ಇದು ನಡೆಯುತ್ತೆ. ದಯಮಾಡಿ ಈ ಒಂದು ಅಮೂಲ್ಯವಾದಂತಹ ಶಿಬಿರವನ್ನ, ಅದರ ಸದುಪಯೋಗವನ್ನ ವಿದ್ಯಾರ್ಥಿಗಳು ಯಾರು ಎಸ್ ಎಲ್ ಸಿ ಪರೀಕ್ಷೆ ಎರಡು ಬರೀಲಿಕ್ಕಿದ್ದೀರಿ ಅವರು ಮತ್ತೆ ಅದಕ್ಕೆ ಸಂಬಂಧಪಟ್ಟ ಪೋಷಕರು ಗಮನಿಸಿ ಇದರ ಪೂರ್ಣ ಲಾಭವನ್ನು ಪಡಿಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೇನೆ. ನಮಸ್ಕಾರ.